ಮಿತ್ರರೇ, ಬೆಂಗಳೂರಲ್ಲಿ ಆಗಿರತಕ್ಕಂತಹ kogilu ಬಡಾವಣೆ ಏನಿದೆ, ಅಕ್ರಮ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ ಅಂಥೇಳಿ ಇವತ್ತು ಸರ್ಕಾರ ಧ್ವಂಸವನ್ನು ಮಾಡುತ್ತೆ. ಆದರೆ ಅವರ ನಿಲುವುಗಳೇನೇ ಆಗಿರಲಿ, ಇವರು ತೆಗೆದುಕೊಂಡಂಥ ನಿರ್ಧಾರಗಳಿಗೆ ಬದ್ಧರಾಗಿರಬೇಕು ಅಂತ ಹೇಳಿದ್ರೆ, ಯಾರೋ ಕೇರಳದ ಮುಖ್ಯಮಂತ್ರಿ ಹೇಳ್ತಾರೆ ಅಂತೇಳಿ, ಇದರ ಕಾಂಗ್ರೆಸ್ನ ಒಬ್ಬರು ವಕ್ತಾರರು ವೇಣುಗೋಪಾಲ್ ಅವರು ಹೇಳ್ತಾರೆ ಅಂತೇಳಿ ಅವರೆಲ್ಲರೂ ಕೂಡ ಇವತ್ತು ಆಲೋಚನೆಯನ್ನು ಮಾಡಿ ಅಲ್ಲಿರತಕ್ಕಂಥ ವಲಸಿಗರಿಗೆ ಎಲ್ಲೋ ಒಂದು ಕಡೆ ಸರ್ಕಾರದಿಂದ ಏನು ಫ್ಲ್ಯಾಟ್ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡ್ತಾಯಿದ್ದಾರೆ. ನಾನು ಸರ್ಕಾರ ಕೇಳೋಕ್ಕೆ ಇಚ್ಛೆಯನ್ನು ಪಡ್ತೇನೆ. ಶಿವಮೊಗ್ಗದಲ್ಲಿ ಲಿಂಗನಮಕ್ಕಿ ಜಲಾಶಯಕ್ಕೆ ಅಂತೇಳಿ 65 ವರ್ಷ ಆಯಿತು ಅವರು ಭೂಮಿಗಳನ್ನು ಕೊಟ್ಟು, ಅವ್ರಿಗಿನ್ನೂ ಕೂಡ ಹಕ್ಕುಪತ್ರಗಳನ್ನು ನೀಡಲಿಕ್ಕೆ ಆಗಿಲ್ಲ.
ಜಾಗ ಕೊಟ್ಟರೆ ನಾವೆಲ್ಲಾದರೂ ಕೊಟ್ಟಿರ್ತೀವಿ, ಜಾಗ ಕೊಡ್ತೀವಿ ಅಂತ ಭರವಸೆ ಕೊಟ್ಟರು. ಇದೇ ಬೆಂಗಳೂರಿನಲ್ಲಿ ಎಲ್ಲ ಅಧಿಕಾರಿಗಳು ಬಂದು ಅವ್ರಿಗೆಲ್ಲರಿಗೂ ವ್ಯವಸ್ಥೆ ಮಾಡಿ.
ಅದೇ ರೀತಿ ಬೆಳಗಾವಿಲಿ ಏನು ನೆರೆ ಸಂತ್ರಸ್ತರಿಗಾಯಿತು, ಅವ್ರಿಗೆ 2 ಕಂತಿನ ಹಣವನ್ನು ಕೊಟ್ಟು ಬಿಟ್ಟರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಮನೆಗಳನ್ನು ನಿರ್ಮಿಸುವಂಥ ಸಹಕಾರವನ್ನು ಮಾಡಲಿಲ್ಲ. ಹಾಗೆ ಇಡೀ ಕರ್ನಾಟಕದಲ್ಲಿ ಎಷ್ಟೋ ಮನೆಗಳನ್ನು ಕಳ್ಕೊಂಡಿರತಕ್ಕಂಥವ್ರು ನೆರೆ ಹಾವಳಿಗಳಿದ್ದಾರೆ, ಅವ್ರಿಗೆ ಯಾರಿಗೂ ಕೂಡ ಮನೆಗಳನ್ನು ಕೊಡಬೇಕು ಅಂತ ಈ ಸರ್ಕಾರಕ್ಕಾಗಲಿ ಯಾವುದೇ ಸರ್ಕಾರ ಆಗಿರಲಿ, ಇದೇ ಸರ್ಕಾರ ಯಾವ ಸರ್ಕಾರಕ್ಕೂ ಕೂಡ ಅನ್ನಿಸಲಿಲ್ಲ. ಮತ್ತು ಎಷ್ಟೋ ಬಡ ಜನರು, ಈ ಅಕ್ಕಿ ಪಿಕ್ಕಿ ಸಮುದಾಯದ ಜನಗಳು ಇವತ್ತು ಕೂಡ ಗುಡಿಸಲಿನಲ್ಲಿ ವಾಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಮನೆಗಳನ್ನು ನಿರ್ಮಿಸಿಕೊಡ್ಬೇಕು ಅನ್ನತಕ್ಕಂಥ ವಿಚಾರ. ಇವತ್ತು ಯಾರು ಅರ್ಹ ಫಲಾನುಭವಿಗಳಿದ್ದಾರೋ ಅವರೇನಾದರೂ ಸರ್ಕಾರದಿಂದ ಮನೆಗಳನ್ನು ನಾವು ತಗೊಳ್ಬೇಕು ಅಂತ ಹೇಳಿದಾಗ ಅವರು 10 ಲಕ್ಷ ರೂಪಾಯಿಗಳನ್ನು ಕಟ್ಟಬೇಕಾಗ್ತದೆ ಮನೆಗಳನ್ನು ಕಟ್ಟಲಿಕ್ಕೆ, ಫ್ಲ್ಯಾಟ್ಗಳನ್ನು. ಆದರೆ ಇವ್ರಿಗೇನೂ ಇಲ್ಲ. BBMP ಇದರಿಂದ 5 ಲಕ್ಷ ರೂಪಾಯಿನ ಕೊಡುವಂಥ ವ್ಯವಸ್ಥೆ ಆಯಿತು. ಆಮೇಲೆ ಅಲ್ಪಸಂಖ್ಯಾತ ಬೋರ್ಡ್ರಿಂದ 2.5 ಲಕ್ಷಗಳನ್ನು ಕೊಡ್ತಾರೆ. ಬರೀ ಇನ್ನು 2.5 ಲಕ್ಷಕ್ಕೆ ಇವರು ಮನೆಗಳನ್ನು ಕೊಡ್ತೀರಂತಂದರೆ ಕರ್ನಾಟಕದಲ್ಲಿರತಕ್ಕಂಥ ಬಡವರಿಗಾಗಲಿ ಅರ್ಹ ಫಲಾನುಭವಿಗಳಿಗೆ ನೀವೆಲ್ಲಿ ಮನೆಗಳನ್ನು ಕೊಟ್ಟಿದ್ದೀರಿ? ಇದುವರೆಗೂ ಸರ್ಕಾರದಿಂದ ಒಂದು ರೀತಿ ಆಗಿ ಅವರಿಗೆ ಬಡವರಿಗೆ ಮನೆಗಳನ್ನು ಕೊಡುವಂಥ ವ್ಯವಸ್ಥೆಗಳು ಎಲ್ಲೂ ಸುಧಾ ಆಗಿಲ್ಲ. ಇವರು ಯಾರೋ ಕೇರಳದ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ ಅವ್ರಿಗೆ ಅಂತೇಳಿ, ಕಾಂಗ್ರೆಸ್ನ ಒಬ್ಬರು ನಾಯಕರು ಹೇಳ್ತಾರೆ ಅಂತೇಳಿ ಇವ್ರಿಗೆ ತಿಳ್ಕೊಂಡು ಈ ವಿಚಾರ ಎಲ್ಲಿಗೋಗಿದೆ ಅಂತಂದರೆ ಪಾಕಿಸ್ತಾನಕ್ಕೆ ಹೋಗಿದೆ ವಿಚಾರ. ಪಾಕಿಸ್ತಾನದವರು ಅಲ್ಲಿರ್ತಕ್ಕಂಥವ್ರಿಗೆ ನೀವು ನಿರಾಶ್ರಿತರು ಮನೆಯನ್ನು ಕೊಡಬೇಕು, ಅವ್ರಿಗೆ ನೀವು ಏಕಾಏಕಿ ಅಲ್ಲಿ ನೀವು ಮನೆಗಳನ್ನು ಡೆಮಾಲಿಷ್ ಮಾಡಿದ್ದೀರಿ. ಡೆಮಾಲಿಷ್ ಯಾಕೆ ಮಾಡ್ತಾರೆ? ಈಗ ಅಲ್ಲಿದ್ದಂಥವರು 10-15 ವರ್ಷಗಳಿಂದ ನಾವು ವಾಸ ಇದ್ವಿ ಅಂತೇಳಿ ಅಲ್ಲಿರತಕ್ಕಂಥ ಜನಗಳು ಹೇಳ್ತಾರೆ. 10-15 ವರ್ಷಗಳು ಬೇಡ, ಕಳೆದ 2 ವರ್ಷದ ಹಿಂದೆ ಅಲ್ಲಿ ಯಾವುದೇ ರೀತಿಯಾದಂಥ ಮನೆಗಳನ್ನು ನಿರ್ಮಾಣ ಮಾಡಿರಲಿಲ್ಲ. ಏಕೆಂದರೆ ಆ ಬಡಾವಣೆ ಇವತ್ತು ಕೂಡ ಡೇಟಾವನ್ನು ತೆಗೆದು ನೋಡಿ, ಅಲ್ಲಿನ 2 ವರ್ಷದ ಹಿಂದಿನ ವ್ಯವಸ್ಥೆಗಳನ್ನು ತೆಗೆದು ನೋಡಿ, ಅಷ್ಟು ಮನೆಗಳು ನಿರ್ಮಾಣ ಆಗೇ ಇರಲಿಲ್ಲ. ಎಲ್ಲರೂ ಕೂಡ ಅಕ್ರಮವಾಗಿ ಬಂದು ಸೇರ್ಕೊಂಡಿದ್ದಂಥವ್ರು, ಬಾಂಗ್ಲಾದಿಂದ ಬಂದಿದ್ರು, ಪಾಕಿಸ್ತಾನದಿಂದ ಬಂದಿದ್ರು, ಎಲ್ಲಿಂದ ಬಂದಿದ್ರೋ ಗೊತ್ತಿಲ್ಲ. ಆದರೆ ಅವರೆಲ್ಲರೂ ಕೂಡ ಬಂದು ಸೇರ್ಕೊಂಡಿರ್ತಕ್ಕಂಥವ್ರು. ಅವರನ್ನು ಐಡೆಂಟಿಫೈ ಮಾಡ್ತೇನೆ, ಅವರನ್ನು ಯಾರು ಅಂತ ತಿಳ್ಕೊಳ್ದೇನೆ, ಅವರ ಏನು ಪೂರ್ವಪರ ಯೋಚನೆಗಳಿಲ್ದೇನೆ, ಅವರ ಐಡೆಂಟಿ ಕಾರ್ಡು, ಅವ್ರು ಎಲ್ಲಿಯವರ, ಯಾರು ಏನು ಅನ್ನೋದನ್ನು ಯಾರು ಸರ್ಕಾರ ಗಮನ ತೆಗೆದುಕೊಳ್ಳದೆ ಏಕಾಏಕಿ ಅವ್ರಿಗೆ ನಾವು ಮನೆಗಳನ್ನು ಕೊಡ್ತೀವಿ ಅಂತ ಹೇಳಿದ್ರೆ, ಇದು ಕನ್ನಡಿಗರ ತೆರಿಗೆ ಹಣದಿಂದ ನಿರ್ಮಿಸಿರ್ತಕ್ಕಂಥ ಮನೆಗಳು. ಕನ್ನಡ ತೆರಿಗೆಯ ಹಣವನ್ನು ಅವ್ರಿಗೆ ನೀವು ಕೊಡ್ತೀರಿ ಅಂತಂದರೆ ನಿಮ್ಮ ಓಟಿನ ಓಲೈಕೆಗಾಗಿ ಯಾರನ್ನು ಬಳಸ್ಕೊಳ್ಬೇಡಿ ಸ್ವಾಮಿ. ಕರ್ನಾಟಕದ ಯಾರು ಅರ್ಹರಿದ್ದಾರೋ ಅವರಿಗೆ ಮನೆಗಳನ್ನು ಕೊಡುವಂಥ ವ್ಯವಸ್ಥೆಗಳಾಗಬೇಕು ಅಂತ ನಾನು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತೇವೆ. ಮತ್ತು ಎಲ್ಲ ಕನ್ನಡ ಪರ ಹೋರಾಟಗಾರರು ಹೋರಾಟವನ್ನು ಮಾಡಿ ಇವತ್ತು ಯಾರಿಗೆ ಅರ್ಹ ಫಲಾನುಭವಿಗಳಿದೆ ಅವ್ರ ಮನೆ ಕೊಡುವಂಥ ಹೋರಾಟನ ನಡೆಸಬೇಕು. ಓಲೈಕೆ ರಾಜಕಾರಣವನ್ನು ಯಾವ ಸರ್ಕಾರಗಳು ಕೂಡ ಮಾಡಬೇಡಿ ಅಂತ ನಾನು ಕೇಳ್ತೀನಿ.